ಸತ್ಯ ಪರ್ಮನೆಂಟಾ? ನಮ್ಮ ಲೈಫಲ್ಲಿ ನಾವು ತುಂಬ ಸೇಫ್ ಅಂತ ಅಂದ್ಕೊಳ್ಳೋ ವಿಷಯ ಅಥವಾ ವ್ಯಕ್ತಿಗಳು ಯಾವುದು ಅಥವಾ ಯಾರು? ನಮ್ಮವರ, ನಮ್ಮ ಕರಿಯರ್ ಸಕ್ಸಸ್ಸಾ, ಇಲ್ಲ ಅಂದರೆ ನಾವು ಒಪ್ಕೊಂಡಿರೋ ನೈತಿಕ ಮತ್ತು ವೈಯಕ್ತಿಕ ಸತ್ಯಗಳ? ಎಲ್ಲರೂ ಹೇಳ್ತಾರೆ ಸತ್ಯಕ್ಕೆ ಸಾವಿಲ್ಲ, ಅಳಿವಿಲ್ಲ, ಅದು ಅಜರಾಮರ, ಅಂದರೆ ಶಾಶ್ವತ, ಪರ್ಮನೆಂಟ್ ಅಂತ. ಹೌದಾ? ನಂಗಂತೂ full doubt. As per me, ಸತ್ಯ ಶಾಶ್ವತ ಅಲ್ಲ, ಸುಳ್ಳು ಶಾಶ್ವತ. ಸುಳ್ಳಂದ್ರೇನು? ಬಾರಿ ಬಾರಿ ಬದಲಾಗೋದು, ಪ್ರತಿ ಸಲ ಬೇರೆ ರೂಪದಲ್ಲಿ ನಮ್ಮ ಮುಂದೆ ಬರೋದು ಅಂದರೆ ಬದಲಾವಣೆ. ಸುಳ್ಳು ಅಂದರೆ ಬದಲಾವಣೆ, ಚೇಂಜ್. ಮತ್ತು ನಿಮಗೆಲ್ಲ ಗೊತ್ತೇ ಇದೆ, change is the rule of nature. And what is permanent? Change. ಬದಲಾವಣೆ ಎಲ್ಲದರಲ್ಲೂ ಎಲ್ಲದಕ್ಕೂ ಅನಿವಾರ್ಯ ಮತ್ತು ಅದು ಒಂದೇ ಪರ್ಮನೆಂಟ್, ಶಾಶ್ವತ. ಇಂದಿನ ಸತ್ಯ ನಾಳೆಗೆ ಸುಳ್ಳು. ಹಿಂದಿನ ಕಾಲದಲ್ಲಿ ಹುಲಿ ಸಿಂಹನ ಬೇಟೆಯಾಡ್ದವ್ರನ್ನ ಜನ ವೀರ ಶೂರ ಅಂತ ಹೊಗಳಿ ಬಿರುದು ಬಾವಲಿಗಳಿಂದ ಸನ್ಮಾನ ಮಾಡ್ತಿದ್ರು, ಗೊತ್ತಲ್ವಾ? ಆದರೆ ಈಗೇನಾದರೂ ಹಾಗೆ ಮಾಡಿದ್ರೆ ನಾವು ಕಂಬಿಗಳ ಹಿಂದೆ ಇರ್ತೇವೆ. ಸಲ್ಮಾನ್ ಖಾನ್ ಆದರೆ ಮಾತ್ರ ಹೊರಗಿರ್ಬೋದು, ಸಾಮಾನ್ಯರಿಗಂತೂ ಜೈಲೇ ಗತಿ. ಆಗ ಹುಲಿ ಸಿಂಹನ ಕೊಂದಿದ್ದಕ್ಕೆ ವೀರರ ಪಟ್ಟ ಸಿಗ್ತಾ ಇತ್ತು, ಆದರೆ ಈಗ ಕೈದಿಗಳ ಪಟ್ಟ. ಆಕ್ಷನ್, ಕ್ರಿಯೆ ಏನು? ಅದೇ ಬೇಟೆ. ಆದರೆ ಸತ್ಯ ಬದಲಾಗಿದೆ. ನಿನ್ನೆ ನಂಬಿದ ಸತ್ಯ ಇಂದು ಅಪ್ರಸ್ತುತ. ಈ ಪ್ರಪಂಚದಲ್ಲಿ ಎಲ್ಲವೂ ಕ್ಷಣಿಕ ಮತ್ತು ಕಂಟಿನ್ಯೂಸ್ ಆಗಿ ಚೇಂಜ್ ಆಗ್ತಾನೆ ಇರುತ್ತೆ. ನಮ್ಮ ಫೀಲಿಂಗ್ಸ್, ಥಾಟ್ಸ್, ಬಿಲೀಫ್ಸ್ ಎಲ್ಲ ಎಲ್ಲ ಅಂದರೆ ಎಲ್ಲ, ಎಲ್ಲರೂ, ಎಲ್ಲದೂ. ಒಂದು ಸಣ್ಣ ಉದಾಹರಣೆ ಕೇಳಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ನದಿ ತೀರದಲ್ಲಿ ನಿಂತಿದ್ದೀರಾ. ಆ ನದಿ ಹರಿತಾನೇ ಇದೆ, ಪ್ರತಿ ಕ್ಷಣ ಹೊಸ ನೀರು ಬರ್ತಾ ಇದೆ. ನಿಮ್ಮ ಪ್ರಕಾರ ನೀವು ಒಂದೇ ನದಿ ನೋಡ್ತಾ ಇರೋದು ಅಲ್ವಾ? ಆದರೆ ಅದು ನಿಜ ಅಲ್ಲ. ನೀವು ನದಿ ಅಂತ ಕರೆಯೋದು ಅದೇ ಆದರೂ ನೀರಿನ ಹನಿಗಳು ಪ್ರತಿ ಕ್ಷಣ ಹೊಸದಾಗಿರುತ್ತೆ. ನನ್ನ ಪ್ರಕಾರ ಟ್ರೂತ್ ಅನ್ನೋದು ಒಂದು ರಿಲೇಟಿವ್ ಪ್ರಾಪರ್ಟಿ, ಸಾಪೇಕ್ಷ ಸತ್ಯ. ಸತ್ಯಕ್ಕೆ ಹಲವಾರು ದೃಷ್ಟಿಕೋನ, ಆಯಾಮಗಳಿವೆ. ಎಲ್ಲ ದೃಷ್ಟಿಕೋನವನ್ನು ನಮ್ದಾಕಿಸ್ಕೊಂಡ್ರೆ ಮಾತ್ರ ಸತ್ಯ ಪೂರ್ತಿಯಾಗ್ತದೆ ಮತ್ತು ಸಂಪೂರ್ಣವಾಗಿ ನಮಗೆ ಅರ್ಥ ಆಗ್ತದೆ. ಕನ್ನಡದಲ್ಲಿ ಒಂದು ಚಂದದ ಮೂವಿ ಇದೆ, ಉಳಿದವರು ಕಂಡಂತೆ ಅಂತ. ಸಾಧ್ಯ ಆದರೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ಚಿಕ್ಕವಳಿದ್ದಾಗ ಒಂದು ಕತೆ ಓದಿದ್ದೆ, ನಿಮಗೂ ಗೊತ್ತಿರ್ಬೋದು ಆ ಕತೆ, ಕುರುಡರು ಮತ್ತು ಆನೆಯ ಕತೆ. ಒಬ್ಬ ಕುರುಡ ಆನೆಯ ಕಾಲು ಬಳಿ ನಿಂತ್ಕೊಂಡು ಅದನ್ನು ಸ್ಪರ್ಶಿಸಿ ಆನೆ ಅಂದ್ರೇ ಕಂಬದಂತಿರುವಂಥ ಒಂದು ಪ್ರಾಣಿ ಅಂತ ಅಂದ್ಕೊಳ್ತಾನೆ, ಹೇಳ್ತಾನೆ ಕೂಡ. ಇನ್ನೊಬ್ಬ ಬಾಲದ ಕಡೆ ಇರೋನು ಬಾಲ ಸ್ಪರ್ಶಿಸಿ ಇಲ್ಲ ಇಲ್ಲ, ಆನೆ ಅಂದರೆ ಒಂದು ದಪ್ಪನೆಯ ಹಗ್ಗದಂತಿರೋ ಪ್ರಾಣಿ ಅಂತ ಹೇಳ್ತಾನೆ. ಹೀಗೆ ಒಬ್ಬೊಬ್ಬರದು ಒಂದೊಂದು ಎಕ್ಸ್ಪ್ಲನೇಷನ್. ಅವರ ಜಾಗದಲ್ಲಿ ಅವರು ಕರೆಕ್ಟೇ, ಇಬ್ಬರು ಸತ್ಯನೇ ಹೇಳ್ತಾ ಇದ್ದಾರೆ, ಆದರೆ ಪೂರ್ಣ ಸತ್ಯ ಅಲ್ಲ. ಈಗ ನಾನು ಹೇಳೋ ಮಾತು ಕೇಳಿ. ನಾನು ಕೂಡ ಅಥವಾ ನಾವು ಕೂಡ ಒಂದು ವ್ಯಕ್ತಿಯ ಪರಿಸ್ಥಿತಿಯ ಬಗ್ಗೆ ನಮಗೆ ತಿಳಿದಂತೆ ಕಲ್ಪನೆ ಮಾಡ್ಬೋದೇ ಹೊರತು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಆ ಇಮ್ಯಾಜಿನೇಷನ್ ಕೂಡ ನಮ್ಮ ಲಿಮಿಟೆಡ್ ಎಕ್ಸ್ಪೀರಿಯನ್ಸಿಂದಾನೇ ಬಂದಿರೋದು. ಅಂದರೆ ನನ್ನ ಸ್ನೇಹಿತರು ನನ್ನ ಆರಾ ಅಥವಾ ಪರ್ಸನಾಲಿಟಿ ನೋಡಿ ನನ್ನನ್ನು ತುಂಬ strong, knowledgeable, intelligent, confident, upfront ಅಂತ ಅನ್ಕೋಬೋದು. ಆದರೆ ಅದೇ ನನ್ನನ್ನು ದ್ವೇಷಿಸೋರಿಗೆ ಅಥವಾ ವಿರೋಧಿಸ್ ವಿರೋಧಿಸೋರಿಗೆ ಆ್ಯಕ್ಟಿಂಗ್, ಬೂಸ್ಟಿಂಗ್, ಆರೋಗೆಂಟ್ ಮತ್ತು ಶೋ ಆಫ್ ಅಂತಲೂ ಅನಿಸ್ಬೋದು. ಎರಡೂ ನಿಜಾನೂ ಆಗಿರ್ಬೋದು, ಸುಳ್ಳು ಆಗಿರ್ಬೋದು. ಆದರೆ ಅದು ಮುಂದಿರೋರ ದೃಷ್ಟಿಕೋನದ ಮೇಲೆ ಹೋಗ್ತದೆ. ನನ್ನನ್ನು ಅವರು ಹೇಗೆ ಪರ್ಸೀವ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗ್ತದೆ ಅಲ್ವಾ? ಅದು ನನ್ನ ಕ್ಯಾರೆಕ್ಟರ್ ಅಲ್ಲ, ಅಲ್ವೇ ಅಲ್ಲ, ನಾನು ಬೇರೆನೇ. ಸತ್ಯ ಶಾಶ್ವತ ಅಲ್ಲ, ಬದಲಿಗೆ ಸಂದರ್ಭ ಮತ್ತು ಪಾಯಿಂಟ್ ಆಫ್ ವ್ಯೂ ಮೇಲೆ ಚೇಂಜ್ ಆಗ್ತಾ ಇರುತ್ತೆ. ಮತ್ತು ಯಾವುದು ಆಗಾಗ ಚೇಂಜ್ ಆಗುತ್ತೋ ಅದನ್ನೇ ನಾವು ಸುಳ್ಳನ್ನೋದು. ನಮ್ಮ ನಾವಿರೋ ರಿಲಿಜನ್ ಹಿಂದೂ ಧರ್ಮ ಅದೇ ಹೇಳುತ್ತೆ, ನಾವಿರೋ ಪ್ರಪಂಚನೂ ಕೂಡ ಒಂದು ಭ್ರಮೆ, ಸುಳ್ಳು ಅಂತ. ಇಲ್ಲಿ ಇರೋ ಮಾಯೆಯೇ ನಮಗೆ ನಮ್ಮ ಸುತ್ತಲಿನ ವಸ್ತುಗಳು, ನಡೀತಿರೋ ಘಟನೆಗಳು ಹಾಗೂ ಅಕ್ಕಪಕ್ಕ ಇರೋ ವ್ಯಕ್ತಿಗಳನ್ನು ನಿಜ ಅನ್ಕೊಳ್ಳೋ ಥರ ಮಾಡುತ್ತೆ. ಹಾಗೆ ನೋಡಿದ್ರೆ ನಾನು ನಿಮ್ಮ ಜೊತೆಗೆ ಮಾತಾಡ್ತಿರೋದು ನಿಜ ಅಲ್ವೇನೋ? ಈ ಮಾಯೆ ನಮ್ಮನ್ನು ಪಾತ್ರಧಾರಿಗಳನ್ನಾಗಿ ಮಾಡಿ ನಮ್ಮ ಸತ್ಯನ ಮರುರೂಪಿಸುತ್ತಾ ರೀಅರೇಂಜ್ ಮಾಡ್ತಾ ಹೋಗುತ್ತೆ. ಇಂದಿನ ಪರಿಸ್ಥಿತಿ ಶಾಶ್ವತ ಅಲ್ಲ, ಅದು ಒಳ್ಳೇದಿರಲಿ ಕೆಟ್ಟದಿರಲಿ. This too shall pass. Consistency ಅಥವಾ ಸಾರ್ವಕಾಲಿಕ ಸತ್ಯ ಅನ್ನೋದು ಯಾವುದೂ ಇಲ್ಲ. ನನ್ನ ಮಾತು ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಅಭಿಪ್ರಾಯ ತಿಳಿಸಿ.